ಹಾಯ್ ಫ್ರೆಂಡ್ಸ್, ನಾವು ಊರಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಒಂದು ಕಡೆ ಹೋಗಬೇಕು. ಸೊ ಮತ್ತೆ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಅವಸ್ಕೊಂಡಿದ್ದಾಳೆ ವೀಡಿಯೋಗೆ ಅಂದ್ಬಿಟ್ಟು. ಸೊ ಅಲ್ಲಿ ಹೋದ್ಮೇಲೆ ಸ್ವಾಮಿ ವಿವೇಕಾನಂದ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಪ್ರೋಗ್ರಾಮ್ ಇದೆ ಶ್ರೀಕೃಷ್ಣ Janmashtamiದು, ಅದಕ್ಕೋಸ್ಕರ ಬಂದಿದ್ದೀವಿ. ನಮ್ಮಮ್ಮ, ನಾನು, ನನ್ನ ಮಗಳು ಮೂರು ಜನ ಕೂಡ ಬಂದಿದ್ದೀವಿ.
ಸೊ ನಾವು ಹಾಲ್ ಒಳಗೆ ಬಂದ್ವಿ. ಬಂದಾಗ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿತ್ತು ಪ್ರೋಗ್ರಾಮು. ಆಗಲೇ ಮಕ್ಕಳುಗಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಎಲ್ಲ ಕೃಷ್ಣ ಆಗಿರ್ಬೋದು, ರಾಧಾ ಆಗಿರ್ಬೋದು, ಎಲ್ಲ ಮಕ್ಕಳು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಅವ್ರಿಗೆ ಯಾವ್ಯಾವ ಥರ ಅವರ ಪೇರೆಂಟ್ಸ್ ಗೈಡ್ ಮಾಡಿದರು ಆ ಥರ ಎಲ್ಲ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಕೂಡ ಮಾಡಿದರು. ಹಾಗೆಯೇ ಎಲ್ಲರದು ಆದಮೇಲೆ ಲಾಸ್ಟಲ್ಲಿ ಎಲ್ಲ ಮಕ್ಕಳು ಕೂಡ ಒಂದೇ ಕಡೆ ಸ್ಟೇಜ್ ಮೇಲೆ ಕೂರಿಸ್ಬಿಟ್ಟು, ಮೀನ್ಸ್ ಕರೆಸ್ಬಿಟ್ಟು ಅವ್ರದ್ದು ಗ್ರೂಪ್ ಫೋಟೋ ಕೂಡ ತೆಗೆದ್ರು. ಹಾಗೆಯೇ ಇದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಳುಗಳದ್ದು ಪಾರ್ಟಿಸಿಪೇಷನ್ಗೆ ಪ್ರೈಸಸ್ ಕೂಡ ಇತ್ತು. ಆ್ಯಂಡ್ ಎಲ್ಲ ಮಕ್ಕಳು, ಯಾವ ಮಕ್ಳಿಗೆ ಪ್ರೈಸ್ ಬಂದಿಲ್ಲ ಅಂದರೂ ಸಮಾಧಾನಕರ ಬಹುಮಾನ ಕೂಡ ಕೊಟ್ಟರು. ಸ್ಟಾರ್ಟಿಂಗ್ 3 ಪ್ರೈಸಸ್ ಇತ್ತು, ಆಮೇಲೆ ಸಮಾಧಾನಕರ ಬಹುಮಾನ ಇತ್ತು.
ಹಾಯ್ ಆಲ್, ನಾನು ಇವಾಗ ಎದ್ದಿದ್ದೀನಿ. ಫ್ರೆಶ್ ಅಪ್ ಆಗಿ ಇವಾಗ ಮಾರ್ನಿಂಗ್ ಡ್ರಿಂಕ್ನ ಕುಡಿಯೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ಏನಾದ್ರು ಸಿಗುತ್ತಾ ಅಂದ್ಬಿಟ್ಟು ನಾನು ಅವಾಗಲೇ ಮೀನ್ಸ್ ಲಾಸ್ಟ್ ವ್ಲಾಗ್ಗಳಲ್ಲೂ ಹೇಳ್ತಾ ಇದ್ದೆ. ಯೂಶ್ವಲಿ ಊರಲ್ಲಿರಬೇಕಾದ್ರೆ ಈ ಥರ ನ್ಯಾಚುರಲ್ ಸೋರ್ಸಸ್ ಇಂದ ನಾನು ಏನಾದರೂ ಮಾರ್ನಿಂಗ್ ಡ್ರಿಂಕ್ನ ಎಸ್ಪೆಷಲಿ ಯೂಸ್ ಮಾಡ್ಕೊತೀನಿ ಅಂದ್ಬಿಟ್ಟು. ಸೊ ಇವತ್ತು ಶಂಖಪುಷ್ಪ ಟೀನ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಪಿಕ್ ಮಾಡಿದ್ದೀನಿ. ಈ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. I think last time ತೋರಿಸಿದಾಗ ತುಂಬ ಚಿಕ್ಕ ಇತ್ತು, ಇವಾಗ ದೊಡ್ಡದಾಗಿ ಬಿಟ್ಟಿದ್ದಾರೆ. ನಮ್ಮಮ್ಮ ಆಗಲೇ ಕಾಯೆಲ್ಲ ಬಿಡ್ತಾ ಇದೆ. ಸೊ ಇಲ್ಲಿ ಬೇಕಾದಷ್ಟು ಕಿತ್ಕೊತೀವಿ, ಇನ್ನೂ ಮಧ್ಯ ಮಧ್ಯೆ ಇದೆ, ಬಟ್ ಅದು ಹೌಸ್ಕೊಂಡಿದೆ. ಇವಾಗ ನನಗೆ ಬೇಕಾಗಿರೋದು ಒಂದು 3-4 ಫ್ಲವರು, ಇಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ ಟೀಗೆ.
ಸೊ ಈ ಟೀ ಮಾಡೋದು ತುಂಬಾ ಈಸಿ, ಎಲ್ರಿಗೂ ಗೊತ್ತಿರೋವಂತಹದ್ದೇ. ಕುದೀತಾ ಇರುವ ನೀರಿಗೆ ಅಷ್ಟು ಫ್ಲವರ್ಸ್ನ ಹಾಕಿ, ನಾಲ್ಕು ನಾಲ್ಕು, ನಾನು ನಾಲ್ಕೇ ನಾಲ್ಕು ಪಿಕ್ ಮಾಡಿದ್ದೆ ಅಲ್ವಾ ಫ್ಲವರ್ಸು, ಅಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ 2ರಿಂದ 3 ನಿಮಿಷ ಬ್ಲೂ ಟೀ ರೆಡಿ ಆಗುತ್ತೆ. ಅದಕ್ಕೆ ನಾವು ಬೇಕಾದರೆ ಹನಿ ಹಾಕೊಬೋದು. ನಾನಿಲ್ಲಿ ಹನಿ ಹಾಕ್ಕೊತಾ ಇದ್ದೀನಿ, ಇಲ್ಲ ಹಾಗೆಯೇ ಕುಡಿಬೋದು. ಇದು ಒಂಥರ ಅದ್ರದ್ದೇ ಡಿಫ್ರೆಂಟ್ ಫ್ಲೇವರ್ ಇದೆ. ಅದು ಬಿಟ್ಟರೆ ಕಹಿ ಒಗರು ಆ ಥರ ಯಾವುದೇ ಇಲ್ಲ, ಯಾವುದೇ ಥರ ಅನಿಸಲ್ಲ. ನಾನು ಹನಿ ಹಾಕಿ ಇವತ್ತು ಕುಡಿತಾ ಇದ್ದೀನಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಲ್ದಿ ಕೂಡ, ಮೆಮೊರಿ ಇಂಪ್ರೂವ್ ಆಗುತ್ತೆ ಆ್ಯಂಡ್ ಸ್ಕಿನ್ಗೆ ಕೂಡ ತುಂಬಾ ಒಳ್ಳೆಯದು. So natural drink blue tea ready ಆಗಿದೆ. ಸೊ ಇಷ್ಟು ನಮ್ಮ ಊರಿನ ವ್ಲಾಗ್. ಆ್ಯಕ್ಚುಲಿ ಊರಿಗೆ ಹೋದಾಗ ಇಷ್ಟು ವ್ಲಾಗ್ ಮಾಡೋಣ ಅಂತ ಮಾಡಿದ್ದೀನಿ. Thank you for watching.